ಬಿಬಿಎಂಪಿ ಅಧಿಕಾರಿಗಳ ಮಹಾ ನಿರ್ಲಕ್ಷ್ಯ. ಅನಧಿಕೃತವಾಗಿ ಕಟ್ಟಡ ನಿರ್ಮಾಣವಾಗುತ್ತಿದ್ದರೂ ಕಣ್ಮುಚ್ಚಿ ಕುಳಿತ ಬಿಬಿಎಂಪಿ ಅಧಿಕಾರಿಗಳಾದ AEE Arpita ಅವರಂತೂ ಫುಲ್ ಸೈಲೆಂಟ್. ಎಲ್ಲಿ ಅಂತ ಈ ಸುದ್ದಿಯನ್ನು ಒಮ್ಮೆ ನೋಡಿ. ಬೆಂಗಳೂರಿನ ಹೆಣ್ಣೂರಿನ ಗೆದ್ದಲಹಳ್ಳಿಯ ಬಳಿ ಅನಧಿಕೃತವಾಗಿ ಕಟ್ಟಡ ನಿರ್ಮಾಣದ ಬಗ್ಗೆ ಸಂಪತ್ ಕುಮಾರ್ ಮತ್ತು ಅಲ್ಲಿರುವಂತಹ ಸಾರ್ವಜನಿಕರು ದೂರನ್ನು ನೀಡಿದರೂ ಸಹ ಬೇಜವಾಬ್ದಾರಿತನ ತೋರಿಸುತ್ತಿರುವ ಬಿಬಿಎಂಪಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆದ ಅರ್ಪಿತಾ ಅವರು ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಾರೆ. ಆದರೆ ಈ ಬಿಬಿಎಂಪಿ ಅಧಿಕಾರಿಗಳು ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳಲು ಕೆಲಸ ಮಾಡ್ತಾರೆ ಹೊರತು ಸಾರ್ವಜನಿಕ ಕುಂದುಕೊರತೆಗಳನ್ನು ಬಗೆಹರಿಸುವ ಅಧಿಕಾರಿಗಳು ಯಾರೂ ಇಲ್ಲ. ಇಲ್ಲೊಬ್ಬ ಆಸಾಮಿ ಅನಧಿಕೃತವಾಗಿ ಕಟ್ಟಡ ನಿರ್ಮಾಣ ಮಾಡುತ್ತಿರುವ ಬಗ್ಗೆ ಈಗಾಗಲೇ ನಮ್ಮ ಸುದ್ದಿವಾಹಿನಿಯಲ್ಲಿ ಸಾರ್ವಜನಿಕರ ದೂರಿನ ಮೇರೆಗೆ ಪ್ರಸಾರವೂ ಸಹ ಮಾಡಿದ್ವಿ. ಆದರೂ don't care. ಇನ್ನು ಕೇವಲ ಹೆಸರಿಗಷ್ಟೇ ನೋಟಿಸ್ ಕಳಿಸಿ ಸುಖ ಸುಮ್ಮನಾದ ಬಿಬಿಎಂಪಿ ಅಧಿಕಾರಿ ಅರ್ಪಿತಾ ಅವರು. ನೋಟಿಸ್ ಏನೋ ಇದೆ, ಆದರೆ ಮನೆ ಮಾಲೀಕ ಮಾತ್ರ ಯಾರೇ ಕಮಿಷನರ್ ಬರಲಿ, ಯಾವ ಅಧಿಕಾರಿ ಬರಲಿ, ನಾನು ಕೇರ್ ಮಾಡಲ್ಲ ಅಂತ ಧಮಕಿ ಹಾಕ್ತಾರೆ. ಈ ಅಧಿಕಾರಿಗಳು ಸಹ ಹಾಗೇ ಇದ್ದಾರೆ. ನೋ ಆ್ಯಕ್ಷನ್ ಇವರದ್ದು.
तुम तुम्हारा काम करो.
ಇರೋಣ ಅವರು ಅಣ್ಣ, BBMPಯಿಂದ ಬರ್ತಾವ್ರೆ, ಒಂದು ನಿಮಿಷ ಇರ್ರಿ.
काम कर रहे तो हमको बोल रहा है, फोन कर रहे हैं हमको, तुम काम कर रहे तो.
ನನ್ನ ಹತ್ರ ಲೆಟ್ರ್ ಐತೆ. ಹಾಂ, ಒಂದು ನಿಮಿಷ, ಅವ್ರು ಬರ್ತಾವ್ರೆ ಇರೋ, ಬರ್ತಾವ್ರೆ ಇರೋ. AW ಎಲ್ಲ ಬರ್ತಾವ್ರೆ, AW BW ಎಲ್ಲ ಬರ್ತಾವ್ರೆ.
AW ಬರ್ಲಿ, CM ಬರ್ಲಿ, ನಮ್ಮ ಮನೆ ಹತ್ರ ಏನ್ ಕೆಲಸ ನಿಂಕ?
ಹಾಂ.
ಮನೆ ಮಾಲೀಕ ಅಂತೂ ನೋಟಿಸ್ ಕೊಟ್ಟ ನಂತರ ನೋಟಿಸ್ ಕಿತ್ತು ಹಾಕಿ ತನ್ನ ಕೆಲಸವನ್ನು ಇನ್ನೂ ಭರದಿಂದ ಮಾಡುತ್ತಿದ್ದಾರೆ. ಈ ಬಿಬಿಎಂಪಿ ಅಧಿಕಾರಿಗಳು ಕೇವಲ ಬಡವರ ಮೇಲೆ ತಮ್ಮ ಅಧಿಕಾರದ ದರ್ಪ ತೋರಿಸ್ತಾರೆ ವಿನಃ ಇಂತಹ ಶ್ರೀಮಂತರಿಗೆ ಯಾವುದೇ ರೀತಿ ಕ್ರಮ ಕೈಗೊಳ್ಳಲ್ಲ ಅಂತ ಗೊತ್ತಾಗ್ತಾ ಇದೆ.
ಬಿಬಿಎಂಪಿ AEE Arpita ಅವರು ಅನಧಿಕೃತವಾಗಿ ನಿರ್ಮಾಣ ಮಾಡುತ್ತಿರುವ ಮಾಲೀಕನ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದೆ ಆ ಮಾಲೀಕನ ಕೈಗೊಂಬೆಯಂತೆ ಆಟವಾಡುತ್ತಿದ್ದಾರೆ. ಬಿಬಿಎಂಪಿ ಜೋನಲ್ ಕಮಿಷನರ್ ಆದಂತಹ ರಮೇಶ್ ಅವರಿಗೆ ತಮ್ಮ ಕಚೇರಿಗೆ ಹೋಗಿ ದೂರನ್ನು ನೀಡಿದರೂ ಸಹ ಸಮಸ್ಯೆಗೆ ಪರಿಹಾರವಿಲ್ಲ ಮತ್ತು ಕರೆ ಮಾಡುತ್ತಿದ್ದರೂ ಸಹ ನನಗೆ ಟೈಮ್ ಇಲ್ಲ ಅಂತ ಸಬೂಬು ಉತ್ತರ ನೀಡುತ್ತಾರೆ. ದಯವಿಟ್ಟು ಲೋಕಾಯುಕ್ತ ಅಧಿಕಾರಿಗಳು ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಇಂತಹ ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ನ್ಯಾಯವನ್ನು ಒದಗಿಸುವಂತೆ ನಮ್ಮ KA Kannada news 24x7 ಸುದ್ದಿವಾಹಿನಿಯಿಂದ ಮನವಿಯನ್ನು ಮಾಡಿಕೊಳ್ಳುತ್ತೇವೆ.
ಮೇಡಮ್, 6 ಮಂತ್ ಮುಂಚೆ ಕೇಳಿ ಮೇಡಮ್, ಇಲ್ಲಿ ನಡೀತಾ ಇರಕ್ಕಂತ ನಮಗೂ ನಾವು ಮಾಧ್ಯಮದಲ್ಲಿ ಇದ್ಮೇಲೆ ನಮ್ಗೆ ಗೊತ್ತಿದೆ ಎಲ್ಲೆಲ್ಲಿ ಏನೇನು ನಡೀತದೆ.
ಈಗ ತಾನೇ ಬಂದಿದ್ದೀನಿ.
ನಾವು ಕಂಪ್ಲೇಂಟ್ ಯಾರಿಗೆ ಮಾಡಿದ್ರು ರೆಸ್ಪಾನ್ಸ್ ಇಲ್ಲ ಅಂದರೆ.
ಬೆಳಗ್ಗೆಯಿಂದ ನಾನು ಎಷ್ಟು, ಇದು ಎರಡನೇ ಕೇಸು ಮೂರನೇ ಕೇಸು ಮೀಡಿಯಾದವರು, ಇನ್ನೊಂದು ಕೇಸು ಹ್ಯಾಂಡ್ಲ್ ಮಾಡಿದ್ದೀನಿ, ಫುಲ್ ಪ್ರೊಸೀಜರ್ ಮಾಡಿದ್ದೀನಿ, ಹಂಗೂ ಡಿವಿಲ್ ಹಾಕಿದ್ದಾರೆ ನನ್ನ ಮೇಲೆ.
ಹ್ಞೂ ಹಾಂ ಮೇಡಮ್, ಅದಿರಲಿ, ಇವ್ರು ಹೆಂಗೆ ಮಾತಾಡ್ತಾರೆ ಮೇಡಮ್?
ಆನ್ ರೋಡ್ ಮೇಡಮ್, ನೀವೇ ಹೇಳಿದ್ದು 3 ವರ್ಕಿಂಗ್ ಡೇಸ್ ಆದಮೇಲೆ ನಾವು ರೆಸ್ಪಾನ್ಸ್ ಮಾಡ್ತೀರಿ ಅಂತ.
ಅದೇನಾಗ್ಬಿಡುತ್ತೆ ಗೊತ್ತಾ, ಒಂದು ಕಡೆ
ಸೊ ನೀವು ಹೇಳಿದ ಮಾತಿಗೆ ನೀವೇ ಅಲ್ಲಿ ಸ್ಟಿಕ್ ಆನ್ ಆಗಿಲ್ಲ ಅಂದಾಗ.
ಲೋಕಾಯುಕ್ತ ರೈಡ್ ಇರ್ತವೆ ಒಂದಿನ 3 ದಿನದಲ್ಲಿ ಮೀಟಿಂಗ್ ಇರ್ತವೆ, 3 ವರ್ಕಿಂಗ್.
ಹೌದು ಹೌದು, ಸತ್ಯ.
ಆಮೇಲೆ ನಾನು ಒಬ್ಬಳೇ ಇರೋದು, ಒನ್ ಆ್ಯಂಡ್ ಓನ್ಲಿ ಹ್ಯಾಂಡ್ಲಿಂಗ್ ಇದು ಫುಲ್ಲು ಹೊರಮಾವು.
ಹೌದೌದು, ಹೊರಮಾವು ಇದು ವಾರ್ಡ್ಗೆ ನೀವು ಒಬ್ಬರೇ ಇರೋದು
ನಾನು ಅದು ಇದಲ್ದೇ CV Raman Nagar inspector. ನಾನು ಹೇಗೆ ಎರಡನ್ನು ಹ್ಯಾಂಡ್ಲ್ ಮಾಡ್ತಿದ್ದೀನಿ ನನಗೆ ನಾನು ಹೇಳಲಿಕ್ಕೆ ಅಸಾಧ್ಯ. ನಿನ್ನೆ ಆಲ್ಸೋ we have work complaint ಎಲ್ಲ ನೋಡಿದ್ದೀನಿ. ನಿನ್ನೆ ನಿಮಗೆ ಬರ್ತೀನಿ ಅಂತ ಹೇಳಿದೆ.
ನೀವು ನಿನ್ನೆ ಬರ್ತೀನಿ ಅಂತ ಹೇಳಿದ್ರಿ.
ಇದೇ ಥರ ಇನ್ನೊಂದು 10 ಕೇಸಸ್ ಇತ್ತು, ಎಲ್ಲ ಮುಗಿಸ್ಕೊಂಡು ನಾನು ಹೋಗೋದಕ್ಕೆ ಲೋಕಾಯುಕ್ತದ ರಿಪೋರ್ಟ್ ಕೊಡಬೇಕಾಗಿತ್ತು. ನಾನು ಅಲ್ಲಿ 9 ಗಂಟೆವರೆಗೂ ನಾನು PVRಗೆ ಹೋದೆ. ಅದಾದಮೇಲೆ ಮ್ಯಾನೇಜ್ ಮಾಡೋಕ್ಕಾಗಿಲ್ಲ. ನೀವು ಬಂದಿದ್ದು ಒಳ್ಳೇದಾಯಿತು, ನಾವು ಇವಾಗ ಸೊಲ್ಯೂಷನ್
ಮೇಡಮ್. ಇನ್ನೊಂದೇನೆಂದರೆ, ಇವರು ರೇಷನ್ ಡಿಪೋ ಇಟ್ಕೊಂಡವ್ರೆ ಒಂದು.
ಸರ್. ಅವ್ರ ಪರ್ಸ್ನಲ್ ಬಿಡಿ, ನನಗೆ ಆ ಬಿಲ್ಡಿಂಗ್ ವಿಚಾರ ಮಾತ್ರ ಹೋಗ್ತೀನಿ,
ಅಲ್ಲ ಅಲ್ಲ, ನಾನು ಹೇಳೋದು ಪರ್ಸ್ನಲ್ ಅಲ್ಲ,
ಮತ್ತು ಈಗ ರೋಡ್ ಮೇಡಮ್, ಈಗ 30 ಫೀಟ್ ರೋಡ್ದು ನಿಮಗೆ ಬರುತ್ತೆ ಅಲ್ವಾ?
ಸೀಲ್ ಡೌನ್ ಮಾಡ್ತೀನಿ
ಈಗ ರೋಡ್ಗಳಿಗೆ ಅರ್ಧ ಸ್ಟೆಪ್ಸ್ಗಳು ಹಾಕೊಂಡ್ಬಿಟ್ಟಿರ್ತಾರೆ. ಬಿಗಿನಿಂಗಿಂದ ಎಂಟ್ರೆನ್ಸಿಂದ ಗೆದ್ಲಳ್ಳಿ
ಅದನ್ನು. ಮೇಡಮ್, ಈಗ
ಅದು ಬಿಡಿ, ಅದು
ಎಂಟ್ರೆನ್ಸಿಂದ.
ನಾವು ಜವಾಬ್ದಾರಿ ಮಾಡೋಕ್ಕೋದ್ರೆ ಇಡೀ ಫುಲ್ಲು ಸಿಸ್ಟಮ್ನೇ ಚೇಂಜ್ ಮಾಡಬೇಕು.
ಈಗ ಅದು ಬೆಂಗಳೂರು ಹೊಡಿಬೇಕಾಗ್ತದೆ. ಈಗ ಏನಂದರೆ ಹೊಸ ಕನ್ಸ್ಟ್ರಕ್ಷನ್ ಅಂತ ನಿಲ್ಲಿಸ್ತಾ ಇದ್ದೀರಾ, ಅದು ಹಳೇದಾದರೆ ನೀವು ನಿಲ್ಸೋಕ್ಕಾಗಲ್ಲ. ಯಾಕಂದರೆ ಆಲ್ರೆಡಿ ಅವರು ಹೆಂಗೆ ಇದು ಮಾಡ್ತೀರಾ? ಇವಾಗ ನಡೀತಾ ಇದೆ, ಇವಾಗ ಸ್ಟಾಪ್ ಮಾಡಿಸ್ಬೇಕು, ಮುಂದಕ್ಕಾಗಲ್ಲ ಅದು. ಏನು ಮೇಡಮ್, ಈಗ ಇವರೇನು ಹೇಳಿದ್ರು, ನೀವು ಮುಂಚೆ ಅವ್ರಿಗೆ ಏನು ಮಾಡ್ಕೊಂಡಿದ್ದೀರಾ ಅಂದರೆ, ಮೇಡಮ್ ಏನು ಇದೆ ಫಾಲೋ ಮಾಡಿದ್ರೇ ಯಾವುದೂ ಕೆಲಸ ಆಗೋದು, ಕರೆಕ್ಟ್ ಅಲ್ವಾ?
ಈಗ ನೀವು ಬಂದಿದ್ದಕ್ಕೆ ನಮಗೆ ಮಾಡಬೇಕು.
ಈಗ
ಯಾಕೆ ಗೊತ್ತಾ, ಬೆಳಗ್ಗೆಯಿಂದ ಒಂದು 20 ಕೇಸ್ ಸೊಲ್ಯೂಷನ್ ಮಾಡಿದ್ದೀನಿ ಮೇಡಮ್. ಅದು ಇಲ್ಲಿ ಪೇಷನ್ಸು ಬೇಕು, ಒಂದು ಥರ ಪಬ್ಲಿಕ್ ಸೊಲ್ಯೂಷನ್ಸ್ ಅಲ್ಲ.
ಹೌದು, ಹಲ್ವಾರು ಬರ್ತಾರೆ.
ನನ್ನ ಒಂದು 20 ಜನ ಕ್ಯೂ ಇದ್ದರು ಬೆಳಗ್ಗೆಯಿಂದ, ಎಲ್ಲನೂ ಮಾತಾಡ್ತೀನಿ. ನಿಮ್ಮದು ಇನ್ನೊಂದು ಅರ್ಧ ಗಂಟೆಗೆ ಆಗುತ್ತೆ, ಬರ್ತೀವಿ ಬಿಡಿ, ಸೀಲ್ ಡೌನ್ ಮಾಡಿ.
ಸರಿ ಮೇಡಮ್, thank you. ಮತ್ತೆ ಅರ್ಧ ಗಂಟೆ ಅಂತ ಹೇಳ್ಬಿಟ್ಟು ಮತ್ತೆ ನೀವು ಇಲ್ಲ, ಇಲ್ಲೇ ಇದ್ದು ಕರ್ಕೊಂಡೋಗಿ ಅಂದರೆ ನಾವು ಇಲ್ಲೇ ಇರ್ತೀವಿ.
ಇಲ್ಲ, ಆಗುತ್ತೆ. ಈಗ ಲೆಟ್ರ್ ಆದ ತಕ್ಷಣ ಬರ್ತಾರೆ. ಹುಡುಗರುಗಳು ಬರ್ತಾರೆ, ಅವರೇ ಬಂದು ಸೀಲ್ ಡೌನ್ ಮಾಡಿ.
ಅದೇ ನಾವು ಅಲ್ಲಿಗೆ ಬರಲ್ಲ, ಗೊತ್ತಾಯಿತು. ಅಧಿಕಾರಿ ಅವರು ನೀವು ಮಾಡೋ ಕೆಲಸ ಮೇಡಮ್ ಅದು, ನಾವು ಮಾಡೋ ಕೆಲಸ ಅಲ್ಲ. ನಾವು ಕೇಳೋಕ್ಕೂ ರೇಟ್ಸ್ ಇಲ್ಲ ಅವ್ರಿಗೆ ಹೋಗಿ. ಹೆಂಗೆ ಕೇಳ್ತೀರಾ? ನೀನು ಯಾರು ಕೇಳೋದಕ್ಕೆ ಅಂತಾರೆ. ಯಾರಾದರೂ ಅಷ್ಟೇ, ನಾನಿದ್ರೂ ಅದೇ. ಇವ್ರು ನಾನು ಅದಕ್ಕೆ ಹೇಳಿದೆ.
ಇವತ್ತು ರಜೆ ಹಾಕಿದ್ದೀರಾ?
ಹಾಂ.
ಶನಿವಾರ ಬರ್ತೀನಿ ಅಂದ್ರೆ ಶನಿವಾರ.
ಅದು ಹಾಂ, ಹಿಂದೆ ಮನೆ.
ನಮ್ದು ಹಿಂದೆ ಮನೆ ಸರ್, ನೀವು ಆ ಕಡೆ ಬನ್ನಿ, ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ. ಇವಾಗ ಏನು ನಿಮ್ಮದು ಏನು ಗೋಡೆ ಅಟ್ಯಾಚ್ ಮಾಡಿದಾರಾ?
ಹಾಂ, ಕಿಟಕಿಗೆ ಓಪನ್ ಆಗಲ್ಲ, 4 ಫ್ಲೋರು ಕಿಟಕಿ ಓಪನ್ ಆಗಲ್ಲ.
ಹಾಂ, ಅಂದರೆ ಅವ್ರ ಜಾಗದಲ್ಲಿ ಕಟ್ಕೊಂಡವ್ರ, ನಿಮ್ಮ ಜಾಗದಲ್ಲಿ ಕಟ್ಕೊಂಡವ್ರ?
ನಮ್ಮ ಜಾಗ, ನಮ್ಮ ಸಜ್ಜೆ ಎಲ್ಲ ಹೊಡೆದಾಕಿ ನಮ್ಮ. ನೀವು ಆ ಕಡೆ ಬನ್ನಿ, ಬನ್ನಿ ಸರ್, ಹಿಂಗೆ ಈ ಕಡೆ ಬನ್ನಿ ಸರ್.
ಅಂದರೆ ಎಲ್ಲದು.
ಸರ್, ಅವತ್ತು ಹೊಯ್ಸಳ ಬಂತು, ಡಾಕ್ಯುಮೆಂಟ್ಸ್ ಕೇಳಿದ್ರು, ಬರ್ತೀನಿ ಅಂತ ಹೋದ್ರೆ 1 ಅವರ್ ಕಾತವ್ರೆ, ಎತ್ಕೊಂಬಂದಿಲ್ಲ. ನೀವು ನೋಡ್ಕೊಳ್ಳಿ
ಇದು ನಿಮ್ಮ ಮನೆ. ಆಯ್ತು ಆಯ್ತು ಸರ್, ಇದು ನಿಮ್ಮ ಮನೆ.
ಸರ್, ಇದು ಫುಲ್ಲು ನಂದೇ. 1975ಲ್ಲಿ ತಗೊಂಡಿರೋದು. ಈ ಖಾಲಿ ಜಾಗ ಇದೆಲ್ಲ ನಂದೇ.
ಇದು ಅಲ್ಲ, ಇದು ಮನೆ ಕಡೆ ಇದು ನಿಮ್ದಾ?
ಹೌದು, ನಂದೇ. ಇವಾಗ.